ನಮ್ಮ ಸರ್ಕಾರದ ತಂಟೆಗೆ ಬಂದ್ರೆ ಸುಮ್ನಿರೋದಿಲ್ಲ. ನಮಗೂ ಸಂವಿಧಾನ ಗೊತ್ತು, ಕಾನೂನು ಕೂಡ ಗೊತ್ತಿರುವಂತದ್ದು. ಸುಪ್ರೀಂ ಕೋರ್ಟ್ಗೆ ಹೋಗಿ ನೀವು ಹೋರಾಟವನ್ನ ಮಾಡ್ತೀವಿ, ನಾವು ಕೂಡ ಸುಪ್ರೀಂ ಕೋರ್ಟ್ಗೆ ಹೋಗಿ ಹೋರಾಟ ಮಾಡ್ತೀವಿ ನಾವು. ಹಾಸನದಲ್ಲಿ ಕೆರಳಿ ಕೆಂಡವಾಗಿರುವಂತದ್ದು ಸಚಿವ ಕೃಷ್ಣ ಬೈರೇಗೌಡರು. ವಾಲ್ಮೀಕಿ ಕೇಸ್ನಲ್ಲಿ ಸಿಎಂ ಹೆಸರು ಹೇಳಿಸಲು ಪ್ರಯತ್ನವನ್ನ ಪಟ್ಟರು. ಇದೀಗ ಮೋಡಾ ಕೇಸ್ನಲ್ಲಿ ಸರ್ಕಾರವನ್ನ ಕೆಡುವಂತಹ ಸಂಚನ್ನ ನಡೆಸ್ತಾ ಇದ್ದಾರೆ. ಇಂತಹ ಹುನ್ನಾರ ಷಡ್ಯಂತ್ರಗಳಿಗೆ ನಾವು ಬಗ್ಗೋರಲ್ಲ. ಜಾರ್ಖಂಡ್, ದೆಹಲಿಯಲ್ಲಿ ಮಾಡಿದಂತೆ ಇಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಈಗಾಗಲೇ ಅವರು ಛೀಮಾರಿಯನ್ನ ಹಾಕಿಸಿಕೊಂಡಿದ್ದಾರೆ. ಬಹುಮತದ ಸರ್ಕಾರವನ್ನ ಕೆಡವಲು ಬಂದ್ರೆ ಸುಮ್ಮನಿರೋದಿಲ್ಲ. ರಾಜ್ಯಪಾಲರ ಆಫೀಸ್ ದುರ್ಬಳಕೆಯನ್ನ ಮಾಡಿಕೊಳ್ಳಲು ಬಿಡೋದಿಲ್ಲ. BJP-JDS ವಿರುದ್ಧ ಕಂದಾಯ ಸಚಿವ krishnabhairegowda ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಗವರ್ನರ್ ಆಫೀಸನ್ನ ಮಿಸ್ಯೂಸ್ ಮಾಡ್ಕೊಂಡ್ಲಿಕ್ಕೆ ಹೊರಟಿದ್ದಾರೆ. ಗವರ್ನರ್ಗೆ ಅರ್ಜಿಗಳನ್ನ ಕೊಟ್ಟು ಗವರ್ನರಿಂದ ಸರ್ಕಾರಕ್ಕೆ ಪತ್ರಗಳನ್ನ ಬರೆಸಿ ಗವರ್ನರ್ ಆಫೀಸನ್ನ ಮಿಸ್ಯೂಸ್ ಮಾಡಿಕೊಂಡು ಏನೇ ಮಾಡಿ ನಮ್ಮ Congress ಸರ್ಕಾರವನ್ನ ಉರುಳಿಸ್ಬೇಕು ಅಂತೇಳಿ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರನ್ನ ಸಾಜಿಶ್ ಮಾಡಿ ಅವ್ರನ್ನ ಬುಡಮೇಲು ಮಾಡಲಿಕ್ಕೆ ಹೊರಟಿದ್ದಾರೆ ಬಿಜೆಪಿ ಅವರು. ಈ ಬಾರಿ ದೇಶದಲ್ಲಿ ಜನ ಸಂವಿಧಾನದ ಪರವಾಗಿ ಮತ ಕೊಟ್ಟಿದ್ದಾರೆ. ಸಂವಿಧಾನದ ರಕ್ಷಣೆ ನಮಗೆ ಇದೆ. ಅವರೇನಾದರೂ ಗವರ್ನರ್ ಆಫೀಸನ್ನ ಮಿಸ್ಯೂಸ್ ಮಾಡಿಕೊಂಡು ನಮ್ಮ ಸರ್ಕಾರ ಬುಡಮೇಲು ಮಾಡ್ಲಿಕ್ಕೆ ಹೋದ್ರೆ ನಾವು ಕೋರ್ಟಿಗೆ ಹೋಗಿ ಹೋರಾಟ ಮಾಡ್ತೇವೆ. ಯಾವ ಥರ ಜಾರ್ಖಂಡ್ ಕೋರ್ಟು ರೂಲಿಂಗ್ ಕೊಟ್ಟಿದ್ದಾರೆ ಜಾರ್ಖಂಡ್ ಪ್ರಕರಣದಲ್ಲಿ, ಡೆಲ್ಲಿ ಪ್ರಕರಣದಲ್ಲಿ ಕೊಟ್ಟಿದ್ದಾರೆ, ಸುಮಾರು ವೆಸ್ಟ್ ಬೆಂಗಾಲ್ ಪ್ರಕರಣಗಳಲ್ಲಿ ಕೊಟ್ಟಿದ್ದಾರೆ, ಗೋವಾದವರು ಸಾರಿ ಕೇರಳದವರು ಹೋಗಿದ್ದಾರೆ, ತಮಿಳ್ನಾಡಿನವರು ಹೋಗಿದ್ದಾರೆ. ಆ ಥರ ಏನಾದರೂ ಗವರ್ನರ್ ಕಚೇರಿಯನ್ನ ದುರುಪಯೋಗ ಮಾಡಿ ನಮ್ಮ ಸರ್ಕಾರದ ಮೇಲೆ ಪಿತೂರಿ ಮಾಡಿದರೆ ನಾವು ಸುಪ್ರೀಂ ಕೋರ್ಟ್ ಮೆಟ್ಲಿಗೆ ಹೋಗ್ತೇವೆ. ಅದಷ್ಟೇ ಅಲ್ಲ, ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೋಸ್ಕರ ಬೀದಿಗಿಳಿದು ಹೋರಾಟ ಮಾಡ್ತೇವೆ ನಾವು, ಪ್ರಜಾಪ್ರಭುತ್ವ ಉಳಿಬೇಕು ಅಂತೇಳಿ. ಬಿಜೆಪಿಯವರು ಇವತ್ತು ಹತಾಶರಾಗಿದ್ದಾರೆ. ಜೆ ಡಿ ಎಸ್ನವರು ಇಲ್ಲಿ ಅವರು ಮಂತ್ರಿ ಆಗಿದ್ದಾರೆ, ಜೆ ಡಿ ಎಸ್ನವರೊಬ್ರು ಬಿಜೆಪಿಯವರು ಡೆಲ್ಲಿಯಲ್ಲಿ ಕೂತ್ಕೊಂಡು ಕರ್ನಾಟಕಕ್ಕೆ ನ್ಯಾಯ ಕೊಡಿಸೋದು ಬಿಟ್ಬಿಟ್ಟು ಅವ್ರು ಮಾಡ್ತಾ ಇರೋ ಕೆಲಸ ಏನು ಅಂದ್ರೆ ನಮ್ಮ ಸರ್ಕಾರ ಬೀಳ್ಸೋದಕ್ಕೆ ಸ್ಕೆಚ್ ಆಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸ್ಬೇಕಾಗಿತ್ತು, ಕಳಸಾ ಬಂಡೂರಿ ನಾಲೆ ಯೋಜನೆಗೆ ಅನುಮತಿ ಕೊಡಿಸ್ಬೇಕಾಗಿತ್ತು, ಅಪ್ಪರ್ ಭದ್ರಾ ಯೋಜನೆಗೆ ದುಡ್ಡು ಕೊಡಿಸೋದು ಬಿಟ್ಬಿಟ್ಟು ಸೆಂಟ್ರಲ್ಲಿ ಮಿನಿಸ್ಟರ್ ಆಗಿರೋರು ಇವತ್ತು ಅಲ್ಲಿ ಕೂತ್ಕೊಂಡು ಸ್ಕೆಚ್ ಆಗ್ತಾ ಇದ್ದಾರೆ ನಮ್ಮ ಸರ್ಕಾರ ಬೀಳ್ಸೋದು ಹೇಗೆ ಅಂತ. ನಾವು ಕೂಡ ಏನು ಕೈ ಕಟ್ಟಿ ಕೂತ್ಕೊಳ್ಳೋದಿಲ್ಲ.
ಕಾನೂನಾತ್ಮಕ ಹೋರಾಟ ಮಾಡ್ತೇವೆ. ಅಷ್ಟೇ ಅಲ್ಲ, ಬೀದಿಗಿಳಿದು ಕೂಡ ಪ್ರಜಾಪ್ರಭುತ್ವದ ಉಳಿಗಾಗಿ ನಾವು ಹೋರಾಟ ಮಾಡ್ತೇವೆ. ಇದನ್ನ ಎಲ್ಲ ನಾವು ಸವಾಲುಗಳನ್ನ ಎದುರಿಸ್ಲಿಕ್ಕೆ ತಯಾರಿದ್ದೇವೆ. ಅವ್ರು ಏನ್ ಮಾಡ್ತಾರೆ ಮಾಡ್ಲಿ. ಈಗ ಅವ್ರವರಲ್ಲೇ ಜಗಳ ಶುರುವಾಗಿದೆ, ಏನಾದ್ರೂ ಹಾಕೊಳ್ಳಿ. ಪ್ರಜಾಪ್ರಭುತ್ವ ಉಳಿಬೇಕು. ಇದಕ್ಕಾಗಿ ನಾವು ಬೀದಿಯ ಹೋರಾಟನೂ ಮಾಡ್ತೇವೆ, ಕಾನೂನು ಹೋರಾಟನೂ ಮಾಡ್ತೇವೆ.
ಮೈಸೂರು ಪಾದಯಾತ್ರೆ.
ಅವರದು ಏನೋ ಹಗಲುಗನಸು ಕಾಣ್ತಾ ಇದ್ದಾರೆ, ಈ ಸರ್ಕಾರನ ಅಲ್ಲಾಡಿಸ್ಬೇಕು ಅಂತೇಳಿ ಅಂತ. ಈ.